Guys, welcome back with another video. So ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಾವೆಲ್ಲರೂ ಕೂಡ ವೆಯ್ಟ್ ಮಾಡ್ತಿರೋದು ಬಿಗ್ ಬಾಸ್ ಸೀಸನ್ ಲೆವೆನ್ ಅಪ್ಡೇಟ್ಗೋಸ್ಕರ. ಅಂತೆ ಕಂತೆ ಅಪ್ಡೇಟ್ಗಳಂತೂ ಭಯಂಕರವಾಗಿ ಸಿಗುತ್ತೆ, ಆದರೆ ಅಫಿಷಿಯಲ್ ಅಪ್ಡೇಟ್ಗಳು ತುಂಬ ಕಡಿಮೆ ಸಿಕ್ಕಿರುವಂಥದ್ದು. ಅದರಲ್ಲಿ ಮೇನಾಗಿ ಒಂದು ಸಿಕ್ತು, ಅದು ಕೂಡ ಪ್ರೋಮೋ ಲೋಗೋ ರಿಲೇಟೆಡು. ಅದೇನಂತ ಯೂಸ್ ಆಗಲಿಲ್ಲ. ಆದರೆ ಇವಾಗ ಇನ್ನೊಂದು ಪ್ರೋಮೋ ಬಿಟ್ಟಿದ್ದಾರೆ, ಇದು ಇಂಟ್ರೆಸ್ಟಿಂಗ್ ಆಗಿದೆ. ಏನಕ್ಕೆ ಅಂದರೆ ಇದು ಕನೆಕ್ಟ್ ಮಾಡ್ತಿರುವಂಥದ್ದು ಬಿಗ್ ಬಾಸ್ ಸೀಸನ್ ಲೆವೆನ್ನ ಯಾರು ಹೋಸ್ಟ್ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ. ಮತ್ತೆ ಇದನ್ನು ತುಂಬ ಕ್ಯಾರಿ ಮಾಡ್ತಿದ್ದಾರೆ, ಕ್ಯೂರಿಯಾಸಿಟಿ ಬಿಲ್ಡ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ ಅನಿಸಿದೆ. ಕಾಟ್ಲೆ ಅಂತ ಅನಿಸಿದೆ, because ಎಲ್ಲರಿಗೂ ಕೂಡ ಸತ್ಯ ಗೊತ್ತಾಗಿದೆ. ಬಟ್ ಇವರು ಇನ್ನೂ ಅದನ್ನು ತುಂಬ ಮುಂದೆ ತಗೊಂಡು ಹೋಗ್ತಾ ಇದ್ದಾರೆ. ಕಾದ್ ನೋಡ್ಬೇಕು ಏನು ಮಾಡ್ತಾರೆ ಅಂತ, ಓಕೆನಾ? ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಕೆಲವೊಂದು ವಿಷಯ ಇದೆ ಮಾತಾಡೋಣ, ಓಕೆನಾ? ಸೊ ಇಲ್ಲಿ ಏನು ಹೊಸ ದಶಕ, ಹೊಸ ಆಟ, ಹೊಸ ಅಧ್ಯಾಯ, ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ ಅಂತ ಹಾಕಿ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಸೇಮ್ ಪ್ರೀವಿಯಸ್ ಸೀಸನ್ ಏನಿತ್ತು ಅದೇ ರೀತಿ ಇರುವಂಥದ್ದು.
ಇದು ಬಿಗ್ ಬಾಸ್. ನಮಸ್ಕಾರ ಕರ್ನಾಟಕ, ಹೇಗಿದ್ದೀರಾ? ಹತ್ತು ವರ್ಷದಿಂದ ನೋಡ್ತಾನೆ ಇದ್ದೀರಾ.
ಎಲ್ಲ ಚೆನ್ನಾಗಿದ್ದಾರೆ. ಹತ್ತು ವರ್ಷ ಆಗೋಯ್ತಲ್ಲ ಗುರು ಅಂತ ಅನ್ಸುತ್ತೆ.
ಇದು ದೊಡ್ಡದಾಗ್ತಾನೆ ಇದೆ. ಈ ಬಾರಿ ಇನ್ನೂ ದೊಡ್ಡದ್ ಕಾದಿದೆ.
ಬಿಲ್ಡಪ್ ಅಂತೂ ಸಖತ್ತಾಗಿ ಕೊಡ್ತಾ ಇದ್ದಾರೆ, ಕಾದ್ ನೋಡಬೇಕು.
ಯಾಕಂದ್ರೆ ಇದು ಹೊಸ ದಶಕ, ಹೊಸ ಆಟ, ಹೊಸ ಅಧ್ಯಾಯ.
ಹಾಗಾದ್ರೆ
ಪ್ರೀವಿಯಸ್ ಸೀಸನ್ ಕೂಡ ಹೊಸ ಅಧ್ಯಾಯ, ಸಮಥಿಂಗ್ ಸ್ಪೆಷಲ್ ಅಂತ ಎಲ್ಲ ಬಂತು. ಬಟ್ ಸೀಸನ್ ಅಂತೂ ಒಳ್ಳೆ ಟಿ ಆರ್ ಪಿ ತಂದು ಕೊಡ್ತು, ಅದರಲ್ಲಂತೂ ಎರಡು ಮಾತಿಲ್ಲ.
ಆ್ಯಂಕರು ಹೊಸುಬ್ರಾ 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 ಹೊಸುಬ್ರಾ.
ಇದೇ ಗುರು ಎಲ್ಲರ ಪ್ರಶ್ನೆ, ಈ ನಗು ಎಲ್ಲದಕ್ಕೂ ಉತ್ತರ ಕೊಡ್ತಾ ಇದೆ ಅಂತ ಹೇಳ್ಬೋದು. ಎಷ್ಟು ದಿನ ಇದು, ವರ್ಷಗಳಾಗಿತ್ತು ಈ ಸೌಂಡ್ ಕೇಳಿ ಮತ್ತೆ ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಮೇನ್ ಆಗಿ ಇಲ್ಲಿ ಅಗೇನ್ ಒಂದು ವಿಷಯನ ಕ್ಯಾರಿ ಮಾಡ್ತಿದ್ದಾರೆ, ಹೋಸ್ಟ್ ಯಾರು ಅನ್ನೋದ್ರ ಬಗ್ಗೆ. ಆ್ಯಕ್ಚುಲಿ ಈ ಸೀಸನ್ ಶುರು ಆಗಿದ್ದ ಮುಂಚೆನೂ ಕೂಡ, ಇನ್ನೂ ಶುರು ಆಗಿಲ್ಲ, ಇವಾಗಲೂ ಕೂಡ ಜಾಸ್ತಿ ಮಾತುಕತೆ ಚರ್ಚೆ ಆಗ್ತಿರುವಂಥದ್ದು ಯಾರು ಹೋಸ್ಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇರುವಂಥದ್ದು, ಓಕೆನಾ? ಆ್ಯಂಡ್ ಇದನ್ನು ಕ್ಯಾರಿ ಮಾಡಬೇಕು, ಇದನ್ನು ಇನ್ನೂ ಮುಂದೆ ತಗೊಂಡೋಗ್ಬೇಕು, ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಬೇಕು ಅನ್ನೋದು, ಜೊತೆಗೆ ಸ್ವಲ್ಪ ತಲೆಗೆ ಹುಳ ಬಿಡಬೇಕು ಅನ್ನೋದನ್ನು ಥಿಂಕ್ ಮಾಡಿ ಇವ್ರು ಏನು ಮಾಡಿದ್ದಾರೆ ಅಂದರೆ ಪ್ರೆಸ್ ಮೀಟರ್ ಸುದೀಪಣ್ಣನ ಕಡೆಯಿಂದ ಕೂಡ ಮಾತಾಡ್ಸಿದ್ದಾರೆ. ಜೊತೆಗೆ ಮೇನ್ ಆಗಿ ರೂಮರ್ಸ್ ಹಬ್ಬಿತ್ತಲ್ಲ, ಅದನ್ನೇ ಕ್ಯಾರಿ ಮಾಡ್ತಿರುವಂಥದ್ದು. ಅದು ತಕ್ಕಂತೆ ಎಷ್ಟೋ ಜನ ಕನ್ಫರ್ಮ್ ಆಗಿದ್ದು ಸುದೀಪ್ ಅಣ್ಣನೇ ಹೋಸ್ಟ್ ಮಾಡ್ತಾರೆ ಅಂತ. ಎಲ್ಲಿ ಅಂದರೆ ಒಂದು ಲೋಗೋ ಬಿಡ್ತಾರೆ ಅಂದ್ನಲ್ಲ ಪ್ರೋಮೋದು, ಅಲ್ಲಿ ಕಿಚ್ಚ ಸುದೀಪ್ ಅಂತ ಹ್ಯಾಶ್ಟ್ಯಾಗ್ ಯೂಸ್ ಮಾಡ್ತಾರೆ. ಅಲ್ಲೇ ಎಲ್ಲ ಕ್ಲಿಯರ್ ಆಗಿತ್ತು. ಸೋಷಿಯಲ್ ಮೀಡಿಯಾ ಇವರು ಯೂಸ್ ಮಾಡ್ತಾರೆ, ಅಲ್ಲಿ ಗೊತ್ತಾಗಿದೆ ಇವ್ರು ಎಲ್ಲರಿಗೂ ಅಪ್ಡೇಟ್ ಗೊತ್ತಾಗ್ತಿದೆ ಅಂತ. ಸೊ ಅದನ್ನು ಡೀಟ್ ಮಾಡಿದ್ರು. ಅಗೇನ್ ಎಲ್ಲರಿಗೂ ಕೂಡ ಅನುಮಾನ ಬರ್ತಿದೆ, ಓಕೆ ಯಾರು ಇರ್ಬೋದು, ಬೇರೆ ಇರ್ಬೋದು. ಇವತ್ತು ಆ್ಯಕ್ಚುಲಿ ನಿಜ ಹೇಳಿದ್ರು ಕೂಡ ತುಂಬ ಜನ ಏ ಇಲ್ವೇನೋ ಇಲ್ವೇನೋ ಅಂತ ಅನ್ಸಕ್ ಅನ್ಕೋತಿದ್ದಾರೆ. ಕಾರಣ ಒಂದು ಲೋಗ ಲೋಗೋದಲ್ಲಿ ಅದು ಕಿಚ್ಚ ಸುದೀಪ್ ಅಂತ ಇತ್ತಲ್ಲ, ಹ್ಯಾಶ್ಟ್ಯಾಗ್ ರಿಮೂವ್ ಮಾಡುವಂಥದ್ದು. ಇನ್ನೊಂದು ಸುದೀಪ್ ಅಣ್ಣ ಮಾತು, ಮತ್ತು ಇವಾಗ ತುಂಬ ಜನ ಅಪ್ಡೇಟ್ ಮಾಡ್ತಿರುವಂಥ ರೀತಿ, ಇದನ್ನೆಲ್ಲ ನೋಡಿ ಜನ ಇನ್ನೂ ಯಾರೋ ಬೇರೆ ಬರ್ಬೋದು ಅಂತ ಕೂಡ ಅನ್ಕೋತಾ ಇದ್ದಾರೆ. ಸೊ ಈ ಕ್ಯೂರಿಯಾಸಿಟಿನ ತುಂಬ ಚೆನ್ನಾಗಿ ಬಿಲ್ಡ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ತುಂಬ ಜನಕ್ಕೆ ಆಲ್ರೆಡಿ ತಲುಪಿದೆ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ ನಿನ್ನೆ ಪ್ರೋಮೋ ಶೂಟ್ ಇತ್ತು, ಆ್ಯಂಡ್ ಪ್ರೋಮೋ ಶೂಟಲ್ಲಿ ನಮ್ಮ ಸುದೀಪಣ್ಣ ಬಂದು ಶೂಟಿಂಗ್ ಎಲ್ಲ ಕಂಪ್ಲೀಟ್ ಮಾಡಿದ್ದಾರೆ ಅಂತ ಕೂಡ ಅಪ್ಡೇಟ್ ಸಿಗ್ತಾ ಇದೆ. ಸೊ ಹಾಗಾಗಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದೇ ಸುದೀಪಣ್ಣನೇ ನಮ್ಮ ಬಿಗ್ ಬಾಸ್ ಸೀಸನ್ ಲೆವೆನ್ನ ಹೋಸ್ಟ್ ಮಾಡ್ತಿದ್ದಾರೆ. ನಮ್ಮ ಸುದೀಪಣ್ಣನ ಬಿಟ್ಟು ಬೇರೆ ಯಾರು ನನಗಂತೂ ಸೂಟ್ ಆಗಂಗೆ ಕಾಣಿಸಲ್ಲ ಗುರು. ಸೊ ಹಾಗಾಗಿ ಸುದೀಪಣ್ಣನ ಹೋಸ್ಟ್ ಮಾಡ್ತಿದ್ದಾರೆ.
ಅದಂತೂ ಖುಷಿ ಪಡುವಂಥ ವಿಷಯ. ಆ್ಯಂಡ್ ಇನ್ನೇನೋ ಎಲ್ಲ ಶುರು ಆಗ್ತದೆ ಆ್ಯಂಡ್ ಕೆಲವೊಂದು ಅಪ್ಡೇಟ್ ಕೂಡ ಸಿಗ್ತದೆ, ಅದನ್ನು ನಾಳೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಎಷ್ಟು ಎಕ್ಸೈಟ್ ಆಗಿದ್ದೀರಾ ಕಮೆಂಟ್ ಸೆಕ್ಷನ್ ತಿಳಿಸಿ. ನಾನು ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ, because ನಾನು ಆ್ಯಕ್ಟಿವ್ ಆಗೋದೇ ಇನ್ನೊಂದು ಮೂರು ತಿಂಗಳು ನಾಲ್ಕು ತಿಂಗಳಲ್ಲಿ ಜಾಸ್ತಿ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಖುಷಿಯಲ್ಲಿದ್ದೀನಿ. ನೀವೆಷ್ಟು ಖುಷಿಯಲ್ಲಿದ್ದೀರಾ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.